ಅದರ ಮಾತು ಕೇಳಿ ಗಿಳಿ ಅಲ್ಲೇ ಇದ್ಬಿಡುತ್ತೆ. ಸ್ವಲ್ಪ ಹೊತ್ತಾದ್ಮೇಲೆ ಕೊಕ್ಕರೆಗಳು ಗುಂಪಲ್ಲಿಗ್ ಬರುತ್ತೆ. ಎಲ್ಲರತ್ರ ಆ ಗಿಳಿ ಪಾಪ ಸಹಾಯ ಕೇಳುತ್ತೆ.
ನಿನ್ನ ಕಾಡಂತೂ ತುಂಬಾ ದೂರ ಇದೆ. ನಮ್ಮಲ್ಲಿ ಯಾರೂ ಅಲ್ಲಿಗೆ ಬರೋದೇ ಇಲ್ಲ.
ನನ್ ಮೊಟ್ಟೆ ಒಂದ್ ವೇಳೆ ಆ ತೂತಲ್ಲೇ ಸಿಕ್ಕಾಕೊಂಡ್ಬಿಟ್ರೆ ನನ್ನ ಮಗು ಕೂಡ ಪಾಪ ಅಲ್ಲೇ ಸತ್ತೋಗ್ಬಿಡುತ್ತೆ. ಪ್ಲೀಸ್, ನಿಮ್ಮಲ್ಲಿ ಯಾರಾದ್ರೂ ನನ್ ಜೊತೆ ದಯವಿಟ್ಟು ಬನ್ನಿ.
ನಾವಾಚೆ ಬರೋದೇ ಇಲ್ಲ. ಮತ್ತೆ ನೀನಂತೂ ನಮ್ ಕಾಡ್ನವಳೇ ಅಲ್ಲ, ನಿಂಗೆ ಯಾಕೆ ನಾವು ಹೆಲ್ಪ್ ಮಾಡಬೇಕು ಅಂತ.
ಏನ್ ಮಾತಾಡ್ತಿದ್ದೀರಾ ನೀವೆಲ್ಲ ಈಗ? ಅವಳ ಮಗುವಿನ ಪ್ರಶ್ನೆ ಇದೀಗ.
ನಿನಗೆ ತುಂಬಾ ಕೇರ್ ತಗೊಳ್ಬೇಕು ಅಂದ್ರೆ ನೀನೇ ಹೋಗಲ್ವಾ? ಹಾರಕ್ಕಾಗಲ್ಲ ಅಂದ್ರೆ ನಡ್ಕೊಂಡೋಗು. ಕಾಲಿದೆ ಅಲ್ವಾ ನಿಂಗೆ?
ಹಂಗಂತ ಹೇಳಿ ಗುಂಪೆಲ್ಲ ಅಲ್ಲಿಂದ ಹೋಗ್ಬಿಡುತ್ತೆ.
ಗಿಳಿಯಮ್ಮ, ಟೆನ್ಷನ್ ಮಾಡ್ಬೇಡ, ನಾನು ನಿನ್ ಜೊತೆ ಬರ್ತೀನೀಗ.